ಅರಿವಿಂದನೇ ಮಾಡುವಂತಹ ಕೆಲಸ ಕೊಡುವ ಫಲ ಬೇರೆ, ಸೊ ಏನೂ ತಿಳಿಯದೆ ಮಾಡುವಂತಹ ಕೆಲಸ ಕೊಡುವಂತಹ ಫಲ ಬೇರೆನೇ ಅನ್ನುವಂಥದ್ದನ್ನು ಹೇಳಿದ್ರಿ ಶಾಸ್ತ್ರಿಗಳೇ. ಸರಿ, ಈಗ ಮುಂದುವರಿತಾ ಹೋಗೋದಾದರೆ ಈ ವಾರದ ವಿಶೇಷತೆ ಏನು ತಿಳಿಸ್ಕೊಡೋದಾದರೆ ಈ ವಾರದಲ್ಲಿ?
ಏನೇನಿದೆ ಈ ವಾರದಲ್ಲಿ ಗಮನಿಸ್ತಾ ಹೋಗೋಣ. ಈ ದಿವಸದಿಂದಲೇ ಪ್ರಾರಂಭವಾಗುತ್ತೆ. ಈ ದಿವಸ ಗಾಯತ್ರಿ ಪ್ರತಿಪತ್ತಂತ ತುಂಬ ಬಹಳ ವಿಶೇಷವಾದದ್ದು. ಗಾಯತ್ರಿ ಅಂದರೆ ಅದು ಸಾವಿತ್ರಿ ಶಕ್ತಿ ಅಂತ. ಅದು ನಮಗೆ ಬ್ರಹ್ಮಜ್ಞಾನವನ್ನು ಸಾವಿತ್ರಿ ಗಾಯತ್ರಿ ಆರಾಧನೆ ಅಂತಂದರೆ ಅರಿವಿನ ಆರಾಧನೆ ಅಂತ. ಈ ದಿವಸ ಅದು ಬಹಳ ಮುಖ್ಯವಾದದ್ದು. ಅಲ್ಲಿ ಸಂಧ್ಯಾ ವಂದನೆಯಲ್ಲೂ ವಂದನೆ ಮಾಡತಕ್ಕಂಥ ಮಾತಲ್ಲಿದೆ. ಸ್ತುತೋ ಮಯ ವರದ ವೇದ ಮಾತ. ಆ ಒಂದು ಸಾಲುಗಳು ಪ್ರತಿ ಸಾಲಲ್ಲೂ ಒಂದೊಂದೊಂದು ವಿಶೇಷತೆಯನ್ನು ಕಾಣಬಹುದು. ಅಲ್ಲಿದೆ ಯದನ್ಹಾತ್ ಕುರತೆ ಪಾಪಂ ತದನ್ಹಾತ್ ಪ್ರತಿ ಮುಚ್ಚತೆ ಯದ್ರಾತ್ರಿಯಾತ್ ಕುರತೆ ಪಾಪಂ ತ. ರಾತ್ರಿ ಮಾಡಿದಂಥ ಪಾಪಗಳೆಲ್ಲ ಬೆಳಗ್ಗೆ ನಾಶವಾಗಲಿ, ಬೆಳಗ್ಗೆ ಮಾಡಿದ ಪಾಪ ರಾತ್ರಿ ನಾಶವಾಗಲಿ. ಹೀಗೆ ಒಟ್ಟು ಏನಪ್ಪ ಅಂದರೆ ಸಾವಿತ್ರಿ ಆರಾಧನೆ ಅಂತಕ್ಕಂಥದ್ದು ಪಾಪನಾಶಕ್ಕೆ ಪ್ರಶಸ್ತವಾದದ್ದು ಒಂದು ವಿಶಿಷ್ಟವಾದ ಸಾಧನ. ಹೀಗಾಗಿ ಗಾಯತ್ರಿ ಆರಾಧನೆ ಅದು ಸೂರ್ಯನ ಆರಾಧನೆ ಅಂತ. ಗಾಯತ್ರಿ ವಸ್ತುತಃ ಒಂದು ಛಂದಸ್ಸು. ಅದರೊಳಗಿರ್ತಕ್ಕಂಥ ದೇವತೆ ಯಾರು ಅಂದರೆ ಸವಿತ್ರವಾಗಿದ್ದಾಳೆ. ಸವಿತ್ರ ಯಾರು? ಸೂರ್ಯಶಕ್ತಿ. ಆ ಸೂರ್ಯಶಕ್ತಿ ಯಾವುದು ಅಂತಂದರೆ ನಮ್ಮ ಜ್ಞಾನಶಕ್ತಿ ಅಂತ. ಹೀಗೆ ಈ ದಿವಸದಿಂದ ಪ್ರಾರಂಭ ಗಮನಿಸಿ. ಈ ದಿವಸ ಗಾಯತ್ರಿ ಪ್ರತಿಪತ್ತನ್ನು ಕಾಣ್ತೀವಿ. ನಾಳೆ ದಿವಸ ಸುಮಾರು ದಿವಸ ರಾಯರ ಆರಾಧನೆ, ಮಧ್ಯಾರಾಧನೆ ಅಂತ ಬಹಳ ಮುಖ್ಯವಾದದ್ದು. ಅವರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದಂಥ ದಿವಸ ನಾಳೆ. ಹಾಗಾಗಿ ಮಂತ್ರಾಲಯ ಎಲ್ಲ ಮಠಗಳಲ್ಲೂ ಬಹಳ ವಿಶೇಷವಾದ ನಾವು ಪೂಜಾ ಆರಾಧನೆಗಳನ್ನು ಕಾಣ್ತೀವಿ. ಭಕ್ತ ಸ್ತೋಮಕ್ಕೆ ರಾಘವೇಂದ್ರ ಸ್ವಾಮಿಗಳು ಅಂದರೆ ಬೇರೆ ರೀತಿಯ ಒಂದು ವಿಶೇಷ ಶ್ರದ್ಧೆ ಇದೆ. ಅಂಥ ಒಂದು ಶ್ರದ್ಧೆಯನ್ನು ಪಸರಿಸಿದ್ದಾರೆ. ಅವರ ಒಂದು ಆರಾಧನೆಯನ್ನು ಕಾಣ್ತೀವಿ ನಾವು ನಾಳೆ ದಿವಸ. ಅದಾದ ಮೇಲೆ ಜನ್ಮಾಷ್ಟಮಿಯನ್ನು ಕಾಣ್ತೀವಿ. ಬಹಳ ಮುಖ್ಯವಾಗಿ ಜನ್ಮಾಷ್ಟಮಿ ಕೂಡ ಅದು ಎರಡು ರೀತಿಯಲ್ಲಿದೆ. ಈಗ ಆಚರಿಸಬೇಕಾ ಅಥವಾ ಮುಂದಿನ ತಿಂಗಳಲ್ಲಿ ಆಚರಿಸಬೇಕಾ? ಯಾಕಂದರೆ ಉಡುಪಿ ಮಠದಲ್ಲೆಲ್ಲ ಮುಂದಿನ ತಿಂಗಳು, ಯಾಕಂದರೆ ಅದು ಭಾದ್ರಪದ ಮಾಸ, ಸೂರ್ಯ ಸಿಂಹರಾಶಿಯನ್ನು ಪ್ರವೇಶ ಮಾಡಿದಾಗ ಸಿಂಹಮಾಸ ಅಂತ ಆ ಸಂದರ್ಭದಲ್ಲಿ ಮಾಡ್ತಾರೆ. ಹಾಗಾಗಿ ಆಗ ಆಚರಣೆ ಕೆಲವು ಕಡೆ ಇದೆ. ನಾವು ಚಂದ್ರನ ಗತಿಯನ್ನು ಆಚರಿಸ್ತಕ್ಕಂಥವ್ರು. ಹೀಗಾಗಿ ನಮಗೆ ಈ ಒಂದು ಮಾಸದಲ್ಲೇ ಬರ್ತಕ್ಕಂಥ ಶ್ರವಣ ಕೃಷ್ಣ ಅಷ್ಟಮಿ ಏನಿದೆ ಆ ದಿವಸವೇ ಮಾಡ್ತಕ್ಕಂಥದ್ದು. ಎರಡೂ ಆಚರಣೆಗಳು ಶ್ರೇಷ್ಠವಾಗಿದೆ. ಕೃಷ್ಣನ ಆರಾಧನೆ ಪ್ರತಿ ದಿವಸ ಮಾಡಿದ್ರೂ ಬಹಳ ಒಳಿತು ಅಂತ. ದೊಡ್ಡವರ ಮಾತು ಏನು, ಸಂದೇಶ ಏನು ಅಂತಂದರೆ, ಈಗಲೂ ಆಚರಿಸಿ ಆಗಲೂ ಆಚರಿಸಿ, ಯಾವುದೇ ಶ್ರದ್ಧಾಹೀನತೆ ಮಾಡಬಾರ್ದು ಅಷ್ಟೇ ಅಂತ. ವ್ರತೇ ಚಾಂದ್ರಮಸಂ ಶಸ್ತಂ ಅಂತ ಒಂದು ಮಾತಿದೆ. ವ್ರತಗಳನ್ನು ಆಚರಿಸುವಾಗ ಚಂದ್ರನ ಗತಿಯನ್ನು ಹಿಡಿದ್ರೆ ಬಹಳ ಒಳ್ಳೆಯದು ಅಂತ. ಜಯಂತಿ ಅಂತಕ್ಕಂಥದ್ದು ನಕ್ಷತ್ರವನ್ನು ಅನುಸರಿಸಿ ರೋಹಿಣಿ ನಕ್ಷತ್ರ ಬಂದಾಗ ಮಾಡ್ತಕ್ಕಂಥದ್ದು, ಮತ್ತು ಸಿಂಹಮಾಸ, ಇದನ್ನೆಲ್ಲ ನೋಡ್ತಾರೆ ಮಧ್ವಾಚಾರ್ಯರು ಈ ರೀತಿಯಲ್ಲಿ ಹೇಳಿದ್ದಾರೆ. ಸಿಂಹಮಾಸದಲ್ಲಿದ್ದಾಗ ಕೃಷ್ಣ ಜಯಂತಿಯನ್ನು ಕೃಷ್ಣನ ಆಚರಣೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಗುರು ಮಾರ್ಗದರ್ಶನ ಇದೆಯಲ್ಲ, ಆ ರೀತಿಯಲ್ಲಿ ಮಾಡ್ತಕ್ಕಂಥದ್ದಷ್ಟೇ. ಅದನ್ನು ಹೆಚ್ಚು ಗೊಂದಲ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. 2 ದಿವಸ ಆಚರಿಸಿ.